ಬರ್ತೀವಿ ಎನ್ನುವ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಅಮಿತ್ ಶಾ ಅವರ ರ್ಯಾಲಿಯ ದೃಶ್ಯವನ್ನ ಬಹಳ ಕ್ಲೋಸ್ ಅಪ್ ನಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ನಮ್ಮ ರಿಪೋರ್ಟರ್ಸ್ ಅವರ ಜೊತೆ ಜೊತೆಗೇನೆ ಇದ್ದು ಲೈವ್ ಕವರೇಜ್ ಅನ್ನ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ನ ಅತಿ ದೊಡ್ಡ ತಂಡ ಅಮಿತ್ ಶಾ ಅವರ ಈ ರೋಡ್ ಶೋದ ಲೈವ್ ಕವರೇಜ್ ಅನ್ನ ಮಾಡ್ತಾ ಇದೆ. ಬೊಮ್ಮಾಯಿ ಪರವಾಗಿ ಅಮಿತ್ ಶಾ ಅವರು ಮತಬೇಟೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಅಮಿತ್ ಶಾಗೆ ಬೊಮ್ಮಾಯಿ ಮತ್ತೆ ಬಿ ಸಿ ಪಾಟೀಲ್ ಅವರು ಸಾಥ್ ಕೊಟ್ಟಿದ್ದಾರೆ. ಎರಡು ಕಿಲೋಮೀಟರ್ ವರೆಗೂ ಕೂಡ ಈ ರ್ಯಾಲಿ ಸಾಗುತ್ತೆ. Kurubegere cross to Ashoka circle ವರೆಗೂ ಕೂಡ ಅಮಿತ್ ಶಾ ಈ ಮೆರವಣಿಗೆಯಲ್ಲಿ ಸಾಗ್ತಾರೆ. ರಾಣೆಬೆನ್ನೂರಿನಲ್ಲಿ ಬೃಹತ್ ರೋಡ್ ಶೋದ ಲೈವ್ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಅಮಿತ್ ಶಾ ಅವರು basavaraj bommai ಅವರ ಪರವಾಗಿ ಮತ ಪ್ರಚಾರವನ್ನ ಮಾಡ್ತಾ ಇರುವಂತಹ ದೃಶ್ಯ. ಬಿ ಸಿ ಪಾಟೀಲ್ ಇದ್ದಾರೆ, ಸ್ಥಳೀಯ ಮುಖಂಡರಿದ್ದಾರೆ. ಎಸ್ ಪಿ ಜಿಯ ಬಿಗಿ ಬಂದೋಬಸ್ತ್ ಹೆಂಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಎಸ್ ಪಿ ಜಿ ಖಂಡ್ಗಾವಲಿದೆ. ಅಷ್ಟು ಜನ ಇದ್ರೂ ಕೂಡ ಸುಸೂತ್ರವಾಗಿ ಅಮಿತ್ ಶಾ ಅವರ ಈ ರ್ಯಾಲಿ ಸಾಗ್ತಾ ಇದೆ. ಸಾವಿರಾರು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸಂಖ್ಯೆಯ bjp ಮತ್ತೆ ಜೆಡಿಎಸ್ನ ಕಾರ್ಯಕರ್ತರು ಅಮಿತ್ ಶಾ ಅವರ ಈ ರ್ಯಾಲಿಗೆ ಸಾಥ್ ಕೊಟ್ಟು ಅಮಿತ್ ಶಾ ಅವರ ಈ ಮತ ಬೇಟೆಯಲ್ಲಿ ತಾವು ಕೂಡ ಜೊತೆಯಾಗಿ ನಡೆದುಕೊಂಡು ಹೋಗ್ತಾ ಇರುವಂತಹ ಲೈವ್ ದೃಶ್ಯವನ್ನ ಗಮನಿಸುತ್ತಿದ್ದೀರಿ. ಇದು ರಾಣೆಬೆನ್ನೂರಿನಲ್ಲಿ ಅಮಿತ್ ಶಾ ಅವರ ಭರ್ಜರಿ ಮತ ಶಿಕಾರಿಯ ಜೊತೆಗೆ ಶಕ್ತಿ ಪ್ರದರ್ಶನದ ದೃಶ್ಯ. basavaraj bommai ಅವರನ್ನ ಹಾವೇರಿ ಮತಕ್ಷೇತ್ರದಿಂದ ಗೆಲ್ಲಿಸಿಕೊಂಡು ಬರಬೇಕು ಅಂತೇಳಿ bjp ಪಣ ತೊಟ್ಟಿದೆ. ಮಾಜಿ ಮುಖ್ಯಮಂತ್ರಿ basavaraj bommai ಈ ಬಾರಿ ಹಾವೇರಿ ಲೋಕ ಕ್ಷೇತ್ರದಿಂದ ಕಣದಲ್ಲಿದ್ದಾರೆ.
ಅಮಿತ್ ಶಾ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಅವರ ಮತ ಪ್ರಚಾರಕ್ಕೆ ಈ ರ್ಯಾಲಿಗೆ ನೂರಾರು ಸಂಖ್ಯೆಯ, ಸಾವಿರಾರು ಸಂಖ್ಯೆಯ bjp ಯ ಕಾರ್ಯಕರ್ತರು, ಹಾವೇರಿ ಮತಕ್ಷೇತ್ರದ ಜನರು ಜೊತೆಯಾಗಿ ಈ ಪ್ರಚಾರದ ರ್ಯಾಲಿಯಲ್ಲಿ ಸಾಗಿ ಬರ್ತಾ ಇದ್ದಾರೆ. ಜೆ ಡಿ ಎಸ್ನ ಕಾರ್ಯಕರ್ತರು ಕೂಡ ಜೆ ಡಿ ಎಸ್ನ ಧ್ವಜವನ್ನ ಹಿಡಿದುಕೊಂಡು ಈ ರ್ಯಾಲಿಯಲ್ಲಿ ಧಾವಿಸ್ತಾ ಇರುವಂತ ದೃಶ್ಯ. ಕುರುಬಗೆರೆ ಕ್ರಾಸ್ ಟು ಅಶೋಕ ಸರ್ಕಲ್ವರೆಗೂ ಕೂಡ ಈ ಪ್ರಚಾರದ ರ್ಯಾಲಿ ಸಾಗುತ್ತೆ. ಅಮಿತ್ ಶಾ ತೆರೆದ ವಾಹನದಲ್ಲಿ, ಈ ಪ್ರಚಾರದ ವಾಹನದಲ್ಲಿ ನಿಂತುಕೊಂಡು ಜನರತ್ತ ಕೈ ಮುಗಿತಾ ಕೈ ಬೀಸುತ್ತಾ ಸಾಗುತ್ತಿದ್ದಾರೆ. ಅಮಿತ್ ಶಾ ಅವರ ಈ ರ್ಯಾಲಿ ಸುಮಾರು ಎರಡು ಕಿಲೋಮೀಟರ್ವರೆಗೂ ಕೂಡ ಹಾಗೆ ಸಾಗುತ್ತೆ. Republic Kannada ದ ಅತಿ ದೊಡ್ಡ ತಂಡ ಈ ರ್ಯಾಲಿ, ಈ ಮತ ಪ್ರಚಾರದ ಕವರೇಜ್ ಅನ್ನ ಮಾಡ್ತಾ ಇದೆ. ನಾಲ್ಕು ಜನ ಕ್ಯಾಮ್ರಾಮ್ಯಾನ್ಗಳು ಒಂದೊಂದು ಭಾಗದಲ್ಲಿ ನಿಂತು ಲೈವ್ ಕವರೇಜ್ ಅನ್ನ ನಾವು ನೀಡ್ತಾ ಇದ್ದೀವಿ. ಅತಿ ದೊಡ್ಡ ತಂಡ, ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ತಂಡ ಇದರ ಕವರೇಜ್ ಮಾಡ್ತಾ ಇದೆ. ಕ್ಯಾಮ್ರಾ ಒನ್ ಅಲ್ಲಿ ನೀವು ನೋಡ್ಬೋದು ರ್ಯಾಲಿಯ ವಾಹನ ಸಾಗಿ ಬರ್ತಿರುವಂತ ದೃಶ್ಯ. ಕ್ಯಾಮ್ರಾ ಟೂನಲ್ಲಿ ಅಮಿತ್ ಶಾ ಅವರ ಹತ್ತಿರದಿಂದ ಬಹಳ ಕ್ಲೋಸ್ ಅಪ್ ವಿಜುವಲ್ ಅನ್ನ ಗಮನಿಸ್ತಾ ಇದ್ದೀರಿ. ಪಕ್ಕದಲ್ಲಿ basavaraj bommai ಕೂಡ ಇದ್ದಾರೆ. ಅಮಿತ್ ಶಾ ಅವರ ಹತ್ತಿರದಿಂದ, ಅವರ ಹಿಂದ್ಗಡೆಯಿಂದ ಅಮಿತ್ ಶಾ ಅವರು ಕಾರ್ಯಕರ್ತರತ್ತ ಆ ಹೂವಿನ ಮಳೆ ಸುರಿಸ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ ಕ್ಯಾಮ್ರಾ ಟೂನಲ್ಲಿ. ಇನ್ನು ಕ್ಯಾಮ್ರಾ ತ್ರೀನಲ್ಲಿ ಅಮಿತ್ ಶಾ ಅವರ ಎದುರುಗಡೆ ನಮ್ಮ ಟೀಮ್ ಅವರನ್ನ ಫೋಕಸ್ ಮಾಡ್ತಾ ಇದೆ. ಅಮಿತ್ ಶಾ ಕಾರ್ಯಕರ್ತರತ್ತ ಕೈ ಮುಗಿದು ಕೈ ಬೀಸಿ ಈ ಬಾರಿ basavaraj bommai ಅವರನ್ನ ಹಾವೇರಿ ಲೋಕಕ್ಷೇತ್ರದಿಂದ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಫೋನಲ್ಲಿ ಫೋರ್ ಇದರಲ್ಲಿ ಜನಸಾಗರ ಹೇಗಿದೆ, ರ್ಯಾಲಿಯಲ್ಲಿ ಭಾಗಿಯಾಗಿರುವಂತ bjp ಮತ್ತೆ ಜೆ ಡಿ ಎಸ್ನ ಕಾರ್ಯಕರ್ತರು ಹೇಗೆ ನೂಕು ನುಗ್ಗಲಿನಲ್ಲಿ ಧಾವಿಸಿ ಬರ್ತಾ ಇದ್ದಾರೆ ಅನ್ನುವ ಲೈವ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. Republic Kannada ದ ಅತಿ ದೊಡ್ಡ ತಂಡ ಅಲ್ಲಿದ್ದು ಅಮಿತ್ ಶಾ ಅವರ ಈ ಪ್ರಚಾರದ ರ್ಯಾಲಿಯ pin to pin live coverage ಅನ್ನ ಮಾಡ್ತಾ ಇದೆ. ಪ್ರತಿ ಭಾಗದಲ್ಲೂ ಕೂಡ ನಮ್ಮವರಿದ್ದು ಅಲ್ಲಿ ಕವರೇಜ್ ಮಾಡ್ತಾ ಇದ್ದಾರೆ. ಲೈವ್ ಫುಟೇಜ್ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ಆ ರಸ್ತೆಯ ಇಕ್ಕೆಲಗಳಲ್ಲಿ ಸಾಗಿ ಬರ್ತಿರುವಂತ ಜನಸಾಗರ, ರಸ್ತೆಯ ಪಕ್ಕದ ಬಿಲ್ಡಿಂಗ್ಗಳಲ್ಲಿ ಹತ್ತಿ ನಿಂತು ಅಮಿತ್ ಶಾ ಅವರ ಬರುವಿಕೆಗಾಗಿ ಅವರನ್ನು ಸ್ವಾಗತಿಸೋದಕ್ಕಾಗಿ ನಿಂತುಕೊಂಡಿರುವಂತ ಜನರು, ಪುಷ್ಪವೃಷ್ಟಿಯನ್ನ ಸುರಿಸುತ್ತಿರುವಂತ bjp ಯ ಕಾರ್ಯಕರ್ತರು, bjp ಯ ನಾಯಕನಿಗೆ ಸ್ವಾಗತವನ್ನ ಕೋರುತ್ತಿರುವಂತ ಅಲ್ಲಿದ್ದಂಥ ಜನ. ಇದು ರಾಣೆಬೆನ್ನೂರು, ಹಾವೇರಿಯ ರಾಣೆಬೆನ್ನೂರಿನಲ್ಲಿ ನಡೀತಾ ಇರುವಂತಹ ಬೃಹತ್ ರೋಡ್ ಶೋನ ನೇರ ದೃಶ್ಯಾವಳಿ.
ಹಂಗೆ ನೋಡಿದ್ರೆ ಹಾವೇರಿ ಮತ್ತೆ ಹುಬ್ಬಳ್ಳಿ ಇದು bjp ಯ ಭದ್ರಕೋಟೆ. ಇಲ್ಲಿ ಬಹುತೇಕ bjp ಗೆಲ್ಲೋದು ಖಚಿತ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಲೀಡ್ ಇಂಪಾರ್ಟೆಂಟ್ ಅನ್ನೋದು bjp ಕಾರ್ಯಕರ್ತರ ಉತ್ಸಾಹದ ಮಾತು. ಹಾಗಾಗಿ ಅಮಿತ್ ಶಾ ಅವರನ್ನ ಕರೆದುಕೊಂಡು ಬಂದು ಪ್ರಚಾರವನ್ನ ಮಾಡುವ ಮೂಲಕ ದಾಖಲೆಯ ಗೆಲುವನ್ನ ಸಾಧಿಸಬೇಕು ಅನ್ನೋದು basavaraj bommai ಅವರ ಒಂದು ಆಸೆ ಆಗಿದೆ. ಆ ಕಾರಣದಿಂದ ಅಮಿತ್ ಶಾ ಇವತ್ತು ಹಾವೇರಿ ಮತಕ್ಷೇತ್ರದಲ್ಲಿ ರೋಡ್ ಶೋ ಮಾಡುವ ಮೂಲಕ ಮತದಾರರನ್ನ ಸೆಳೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಮತ್ತೆ ಮೋದಿ bjp ಯ ಸ್ಟಾರ್ ಪ್ರಚಾರಕರು. ಅಮಿತ್ ಶಾ ಮತ್ತೆ ಮೋದಿ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಸಾವಿರಾರು ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಹೋದ ಕಡೆಯಲ್ಲೆಲ್ಲ ಅಮಿತ್ ಶಾ ಮತ್ತೆ ಮೋದಿಗೆ ಅವರದ್ದೇ ಆದಂತ ಒಂದು ಅಭಿಮಾನಿಗಳ ಬಳಗ ಇದೆ, ಮತ್ತೆ bjp ಯ ಅತಿ ದೊಡ್ಡ ಕಾರ್ಯಕರ್ತರ ಒಂದು ತಂಡ ಇದೆ. ಅವರೆಲ್ಲರೂ ಕೂಡ ಸೇರ್ತಾರೆ. ಹಾವೇರಿಯಲ್ಲೂ ಕೂಡ ಅಮಿತ್ ಶಾ ಅವರನ್ನ ನೋಡೋದಕ್ಕೆ ಬಂದಿರುವಂತ ಜನ ಅಮಿತ್ ಶಾ ಅವರು ಬರ್ತಾ ಇದ್ರೆ ಅವರ ವಾಹನದ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸ್ತಾ ಇದ್ದಾರೆ. ನೇಹಾ ಕುಟುಂಬಸ್ಥರನ್ನ ಭೇಟಿ ಮಾಡ್ತಾರೆ ಅಮಿತ್ ಶಾ. ಈ ಪ್ರಚಾರದ ರ್ಯಾಲಿ ಆದ ಬಳಿಕ ಶಾ ಬಳಿಕ ಕುಟುಂಬಸ್ಥರನ್ನ ಭೇಟಿ ಆಗ್ತಾರೆ, ಅಮಿತ್ ಶಾ ಭೇಟಿ ಮಾಡಿಸ್ತಾರೆ bjp ಯ ನಾಯಕರು. ಕೆಲವೇ ಕ್ಷಣಗಳಲ್ಲಿ ನೇಹಾ ಪೋಷಕರು ಪೋಷಕರನ್ನ ಅಮಿತ್ ಶಾ ಭೇಟಿ ಆಗ್ತಾರೆ. ಭೇಟಿಯ ಸ್ಥಳವನ್ನ ಗೌಪ್ಯವಾಗಿಟ್ಟಿರುವ ನಾಯಕರು. ನೇಹಾ ಹುಬ್ಬಳ್ಳಿಯ ನೇಹಾ ಹತ್ಯೆಯಾಗಿದೆ. ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋದಕ್ಕೆ ಜೆ ಪಿ ನಡ್ಡಾ ಬಂದ್ರು. ಈಗ ಅಮಿತ್ ಶಾ ಕೂಡ ಅವರನ್ನ ಭೇಟಿ ಆಗ್ತಾರೆ. bjp ಯ ನಾಯಕರುಗಳು ಅಮಿತ್ ಶಾ ಅವರನ್ನ ಭೇಟಿ ಮಾಡಿಸ್ತಾರೆ ನೇಹಾ ಕುಟುಂಬಸ್ಥರಿಗೆ. ದುಃಖದಲ್ಲಿದ್ದಾರೆ ನೇಹಾ ಕುಟುಂಬಸ್ಥರು. bjp ಯ ನಾಯಕರು ನೇಹಾ ಕುಟುಂಬಸ್ಥರನ್ನ ಅಮಿತ್ ಶಾ ಅವರಿಗೆ ಭೇಟಿ ಮಾಡಿಸ್ತಾರೆ. ಆ ಮೂಲಕ ಅಮಿತ್ ಶಾ ಅವರ ಕೈಯಿಂದ ಸಾಂತ್ವನವನ್ನು ಹೇಳಿಸ್ತಾರೆ. ದೊಡ್ಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ರ್ಯಾಲಿ ಎರಡು ಕಿಲೋಮೀಟರ್ ವರೆಗೂ ಕೂಡ ಹಿಂಗೆ ಸಾಗತ್ತೆ. ರ್ಯಾಲಿ ಮುಗಿದ ಬಳಿಕ bjp ಯ ಕಾರ್ಯಕರ್ತರು ನೇಹಾ ಕುಟುಂಬಸ್ಥರನ್ನ ಭೇಟಿ ಮಾಡಿಸ್ತಾರೆ ಅಮಿತ್ ಶಾಗೆ. ಅಮಿತ್ ಶಾ ಕೇಂದ್ರದ ಗೃಹ ಸಚಿವರು, ಅವ್ರನ್ನ ಭೇಟಿ ಮಾಡಿಸುವ ಮೂಲಕ ತನಿಖೆ ನಡೀತಾ ಇದೆ, ಸಿ ಐ ಡಿ ತನಿಖೆ ನಡೀತಾ ಇದೆ. ಇದು ಆದಷ್ಟು ಬೇಗ ಮುಗಿಬೇಕು ಮತ್ತೆ ಕ್ಷಿಪ್ರವಾಗಿ ನಡಿಬೇಕು, ಸೂಕ್ತವಾದ ನ್ಯಾಯ ಒದಗಿಸಬೇಕು ಅನ್ನೋದು ಅವರ ಕುಟುಂಬಸ್ಥರ ಒತ್ತಾಯ ಆಗಿದೆ. ಮೊನ್ನೆ ಜೆ ಪಿ ನಡ್ಡಾ ಬಂದಿದ್ರು, ನೇಹಾ ಕುಟುಂಬಸ್ಥರ ಮನೆಗೆ ಬಂದು ಸಾಂತ್ವನ ಹೇಳಿದ್ರು. ಈಗ ಅಮಿತ್ ಶಾ ಕೂಡ ರಾಣೆಬೆನ್ನೂರಿಗೆ ಬಂದಿದ್ದಾರೆ. basavaraj bommai ಅವರ ಪರವಾಗಿ ಮತ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅಲ್ಲೇ ಸಮೀಪ ಇರುವ ನೇಹಾ ಮನೆಗೂ ಕೂಡ ಅಥವಾ ಅಮಿತ್ ಶಾ ಇದ್ದಲ್ಲಿಗೆ bjp ಕಾರ್ಯಕರ್ತರು ನೇಹಾ ಕುಟುಂಬಸ್ಥರನ್ನ ಕರೆದುಕೊಂಡು ಬರ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಅವರ ಫ್ಯಾಮಿಲಿಯವರನ್ನ ಭೇಟಿ ಮಾಡಿಸ್ತಾರೆ, ಅವರಿಗೆ ಸಾಂತ್ವನವನ್ನು ಹೇಳ್ತಾರೆ. ಆ ಮೂಲಕ bjp ಈ ನೇಹಾ ವಿಚಾರವಾಗಿ ಅತಿ ದೊಡ್ಡ ಅಸ್ತ್ರವಾಗಿಟ್ಕೊಂಡು bjp ಇದನ್ನ ಲಾಭ ಮಾಡ್ಕೊಳ್ಳೋದಕ್ಕೇನು ಹೊರಟಿದೆಯಲ್ಲ, ಅದರ ಭಾಗವಾಗಿಯೇ ಜೆ ಪಿ ನಡ್ಡಾ ಅವರು ಮೊನ್ನೆ ಹೋಗಿದ್ರು. bjp ಯ ನಾಯಕರುಗಳು ಸಾಲು ಸಾಲು ನೇಹಾ ಕುಟುಂಬಸ್ಥರನ್ನ ಭೇಟಿ ಮಾಡೋ ಮೂಲಕ ಅವರಿಗೆ ಧೈರ್ಯ ತುಂಬೋದರ ಜೊತೆಗೆ ಚುನಾವಣೆಯಲ್ಲಿ ಬೇರೆ ರೀತಿಯ ಸಂದೇಶವನ್ನ ರಾಜ್ಯಕ್ಕೆ ರವಾನಿಸಿದ್ರು.
ಹೀಗಾಗಿ ಅಮಿತ್ ಶಾ ಕೂಡ ಬಂದಿದ್ದಾರೆ. ಬಂದು ನೇಹಾ ಕುಟುಂಬಸ್ಥರನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅವರಿಗೆ ಧೈರ್ಯ ತುಂಬ್ತಾರೆ, ಮತ್ತೆ ಸೂಕ್ತ ನ್ಯಾಯ ಕೊಡಿಸುವ ಭರವಸೆಯನ್ನ ಕೊಡ್ತಾರೆ ಅನ್ನೋದು ಈಗ ಗೊತ್ತಾಗಿದೆ. bjp ಯ ಈ ಸಮಾವೇಶದ ರ್ಯಾಲಿ ಇದೆಯಲ್ಲ, ಈ ರ್ಯಾಲಿ ಮುಗಿದ ಬಳಿಕ bjp ನಾಯಕರುಗಳು ಅಮಿತ್ ಶಾರನ್ನ ಭೇಟಿ ಮಾಡಿಸ್ತಾರೆ ನೇಹಾ ಕುಟುಂಬಸ್ಥರಿಗೆ. ಲೈವ್ ದೃಶ್ಯ ಇದು. ಅಮಿತ್ ಶಾ ಮತ್ತೆ basavaraj bommai ಒಂದೇ ವಾಹನದಲ್ಲಿ, ತೆರೆದ ವಾಹನದಲ್ಲಿ ಸಾಗುತ್ತಿರುವಂತಹ ಲೈವ್ ದೃಶ್ಯ. basavaraj bommai ಪಕ್ಕದಲ್ಲಿದ್ರೆ ಅಮಿತ್ ಶಾ ಅವರು ಪಕ್ಕದಲ್ಲಿದ್ದಾರೆ. ರ್ಯಾಲಿ ಸಾಗ್ತಾ ಇದೆ. bjp ಯ ಕಾರ್ಯಕರ್ತರು ಕಿಕ್ಕಿರಿದು ನೆರೆದಿದ್ದಾರೆ. ರ್ಯಾಲಿಯ ದೃಶ್ಯ. ಹುಬ್ಬಳ್ಳಿಯ ರಸ್ತೆಗಳು ಸಂಪೂರ್ಣವಾಗಿ ಗಿಜಿಗಿಜಿ ಅನ್ನುತ್ತಿದೆ. ರಸ್ತೆಗಳು ಸಾಲದ್ದಕ್ಕೆ ಬಿಲ್ಡಿಂಗ್ಗಳ ಮೇಲೆ ನಿಂತು ಅಮಿತ್ ಶಾ ಅವರನ್ನ ನೋಡೋದಕ್ಕೆ ಜನರು ಕಾದು ಕುಳಿತು ಕೈಯಲ್ಲಿ ಪುಷ್ಪ ಪುಷ್ಪಮಳೆಯನ್ನ ಸುರಿಸುತ್ತಿರುವುದು, ಹೂವನ್ನ ಕೈಯಲ್ಲಿ ಹಿಡಿದು ಅಮಿತ್ ಶಾ ಅವರ ಮೇಲೆ ಸುರಿಸುತ್ತಿರುವಂತಹ ದೃಶ್ಯ ಗಮನಿಸ್ತಾ ಇದ್ದೀರಿ. ಇದು ಹುಬ್ಬಳ್ಳಿಯ ಲೈವ್ ದೃಶ್ಯಾವಳಿ. ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ, bjp ಕಾರ್ಯಕರ್ತರ ಒತ್ತಾಯ ಆಗಿದೆ. ಮಕ್ಕಳು, ಹಿರಿಕಿರಿಯರು, ಯುವಕ ಯುವತಿಯರು, ವೃದ್ಧ.